ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಹೊಸದಾಗಿ ನನ್ನ ಚಾನಲ್ನ ನೀವೇನಾದರೂ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆಯೇ ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ. ಸೊ ಮೊದಲನೇದಾಗಿ ಹೇಳಬೇಕು ಅಂದರೆ, ಸೊ ಗೃಹಲಕ್ಷ್ಮಿ ಯೋಜನೆಯ ಹಣ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಈ ಸಂಜೆಯಿಂದನೇ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಸೊ ಯಾವ ಯಾವ ಜಿಲ್ಲೆಗಳ ಮೊದಲರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗತ್ತೆ ಸೊ ಹಾಗೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ತುಂಬಾ ದಿನದಿಂದ ಕಾಯ್ತಾ ಅಂತ ಗೃಹಲಕ್ಷ್ಮಿ ಯೋಜನೆ ಹದಿನಾರು ಹದಿನೇಳನೇ ಕಂತಿನ ಹಣ ಸೊ ಖಾತೆಗಳಿಗೆ ಸಂಜೆಯಿಂದನೇ ನಾಲ್ಕು ಸಾವಿರ ಒಟ್ಟಿಗೆ ಜಮಾ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆ ಹಣ ನಿಮ್ಗೆ ಏನಾದ್ರೂ ಇನ್ನೂ ಕೂಡ ಸಿಕ್ಕಿಲ್ಲ ಅಂದ್ರೆ ವಿಡಿಯೋನ ಕೊನೆವರೆಗೆ ನೋಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಅರ್ಧಂಬರ್ಧ ವಿಡಿಯೋನ ನೋಡ್ಬಿಟ್ಟು ನೆಗೆಟಿವ್ ಕಮೆಂಟ್ ಮಾಡೋರು ಇದ್ದೇ ಇರ್ತಾರೆ. ಸೊ ಅದರಲ್ಲಿ ಒಂದ್ ಎರಡ್ ಮೂರ್ ಜನನೇ ಕಮೆಂಟ್ ಮಾಡ್ತಾರೆ, ಅದು ಬಿಟ್ಟು ಬೇರೆ ಯಾರು ಮಾಡಲ್ಲ. ಸೊ ಅದ್ರ ಬಗ್ಗೆ ನಾನು ತಲೆನೂ ಕೂಡ ಕೆಡಿಸ್ಕೊಳಲ್ಲ. ಸೊ ನೀವು ಪುರ್ಸೋತ್ ತಗೊಂಡು ಟೈಮ್ ಕೊಟ್ಟು ಕಮೆಂಟ್ ಮಾಡ್ತೀರಾ ಅಂದ್ರೆ ನಿಮ್ ಟೈಮು ಎಷ್ಟು ಫ್ರೀ ಇದೆ, ನೀವು ಎಷ್ಟು ಟೈಮ್ನ ವೇಸ್ಟ್ ಮಾಡ್ತಾ ಇದ್ದೀರಾ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಾಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆ ಹಣ ಇಲ್ಲಿ ನೆಗೆಟಿವ್ ಕಮೆಂಟ್ ಮಾಡೋರಿಗೆ ಅವಶ್ಯಕತೆ ಇಲ್ಲ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಅವ್ರಿಗೆ ಅವಶ್ಯಕತೆ ಇರತ್ತೆ. ಸೊ ಮೊದಲೇ ಅರ್ಜಿಯನ್ನ ಹಾಕೊಂತಾರೆ, ಆದ್ರೂ ಕೂಡ ಗೃಹಲಕ್ಷ್ಮಿ ಯೋಜನೆ ನಮ್ಗೆ ಅವಶ್ಯಕತೆ ಇಲ್ಲ, ನಮ್ಗೆ ಇನ್ ಮುಂದೆ ಗೃಹಲಕ್ಷ್ಮಿ ಯೋಜನೆ ಬೇಡ ಅನ್ನೋದು ಒಂದಿಷ್ಟು ಡೌಗಳನ್ನ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಒಂದಿಷ್ಟು ಜನರಿಗೆ ಮೆಟ್ರೋದಲ್ಲಿ ಓಡಾಡೋರಿಗೆ, ಹಾಗೇನೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಎಲ್ಲರಿಗೂ ಒಂದಿಷ್ಟು ಕಾಫಿ ಕುಡಿದ್ರೆ ಒಂದಿಷ್ಟು ರಿಲ್ಯಾಕ್ಸ್ ಆಗತ್ತೆ ಮೈಂಡು ಅಂತ ಹೇಳೋರಿಗೆಲ್ಲರಿಗೂ ಕೂಡ ಒಂದು ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಆ ಬಿಗ್ ಶಾಕ್ ಏನು ಅನ್ನೋದನ್ನು ಕೂಡ ಕಂಪ್ಲೀಟ್ ಆಗಿ ಹೇಳ್ತೀನಿ. ಸೊ ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಕೆಲ್ಸಕ್ಕೆ ಹೋಗೋರು ಅಥವಾ ರಿಲೇಟಿವ್ಸ್ ಮನೆಗೆ ಹೋಗೋರು ಅಥವಾ ಬೆಂಗಳೂರಿನ ಸ್ವಲ್ಪ ಓಡಾಡೋಣ ಅಂತ ಓಡಾಡ್ತಾ ಇರೋರು ಎಲ್ಲರಿಗೂ ಕೂಡ ಮೆಟ್ರೋ ಚಾರ್ಜ್ ಏನಾಗಿದೆ ಅದು ಜಾಸ್ತಿ ಆಗಿದೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ ಅಂತದೇ ವಿಚಾರ. ಸೊ ಮೆಟ್ರೋದಲ್ಲಿ ಓಡಾಡೋರಿಗೆ ಪ್ರಯಾಣದ ದರವನ್ನ ಕೂಡ ಹೆಚ್ಚಳವನ್ನ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಹೇಳಿ. ಯಾರಾದ್ರೂ ಮೆಟ್ರೋದಲ್ಲಿ ಓಡಾಡ್ತಾ ಇದ್ರೆ ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಕಡಿಮೆ ಮಾಡ್ಬೇಕಾ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ. ಯಾಕಂದ್ರೆ ಎಷ್ಟೋ ಜನ ಮೆಟ್ರೋದಲ್ಲಿ ಓಡಾಡಿದ್ರೆ ಆದಷ್ಟು ಬೇಗ ರೀಚ್ ಆಗ್ತೀವಿ, ಹಾಗೆ ಯಾವುದೇ ರೀತಿ ಟ್ರಾಫಿಕ್ ಸಿಗಲ್ಲ. ಒಂದು ಸೇಫ್ಟಿ ಪರ್ಪಸ್ಗೋಸ್ಕರ ಸಾಕಷ್ಟು ಜನ ರಿಲೇಟಿವ್ಸ್ ಆಗಿರ್ಬೋದು ಅಥವಾ ಮನೆಗೆ ಬೆಂಗಳೂರಿಗೆ ಬಂದವರಾಗಿರ್ಬೋದು ಅಥವಾ ಬೆಂಗಳೂರಲ್ಲಿ ವರ್ಕ್ ವುಮೆನ್ ಆಗಿರ್ಬೋದು ಅಥವಾ ಒಂದು ಫಂಕ್ಷನ್ ಅಟೆಂಡ್ ಮಾಡೋಕ್ಕಾಗಿರ್ಬೋದು, ಪ್ರತಿಯೊಬ್ರು ಕೂಡ ಒಂದು ಕಾರು ಬೈಕು ಏನೇ ಇದ್ರು ಮನೆಯಲ್ಲಿ ಒಂದು ಮೆಟ್ರೋದಲ್ಲಿ ಓಡಾಡೇ ಓಡಾಡ್ತಾರೆ. ಯಾಕಂದ್ರೆ ಟ್ರಾಫಿಕ್ ಇರಲ್ಲ, ಆರಾಮಾಗಿ ಬೇಗ ರೀಚ್ ಆಗ್ಬೋದು ಅಂತ. ಬಟ್ ಈಗ ಮೆಟ್ರೋ ದರವನ್ನು ಕೂಡ ಹೆಚ್ಚಳವನ್ನ ಮಾಡಿದ್ದಾರೆ. ಇದರಿಂದ ಸಾಕಷ್ಟು ಜನರಿಗೆ, ಮೆಟ್ರೋ ಪ್ರಯಾಣಿಕರಿಗೆ ಒಂದು ಬೇಜಾರಾಗಿದೆ. ಜೊತೆಗೆ ಅಪರೂಪಕ್ಕೆ ಓಡಾಡೋರಿಗೂ ಬೇಜಾರೇ, ಯಾಕಂದ್ರೆ ಆಟೋದಲ್ಲಿ ಹೋಗೋ ಬದಲು ಮೆಟ್ರೋದಲ್ಲಿ ಹೋಗ್ತಾ ಇದ್ವಿ. ಸೊ ಈಗ ಮೆಟ್ರೋ ದರ ಹೆಚ್ಚಳ ಮಾಡೋದ್ರಿಂದ ಆಟೋದಲ್ಲೇ ಹೋಗ್ಬೋದು, ಇನ್ನೊಂದು ಟ್ವೆಂಟಿ ತರ್ಟಿ ರುಪೀಸ್ ಜಾಸ್ತಿ ಕೊಟ್ಟು ಅಂತ ಅನ್ಸುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ತಿಳಿಸ್ಕೊಡಿ. ನಿಮ್ಮ ಪ್ರತಿಯೊಂದು ಕಮೆಂಟು ತುಂಬಾನೇ ಇಂಪಾರ್ಟೆಂಟು, ಯಾಕಂದ್ರೆ ನೀವು ಮಾಡುವಂತ ಕಮೆಂಟು ಪ್ರತಿಯೊಬ್ಬರಿಗೂ ತಲುಪತ್ತೆ, ಆದ್ರೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಅರ್ಥ ಆಗತ್ತೆ. ಆ ಒಂದು ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನಿಮ್ಗೆಲ್ಲ ಗೊತ್ತು, ಕಾಫಿ. ಪ್ರತಿಯೊಬ್ಬರು ಕೂಡ ಕಾಫಿ ಕುಡಿತಾ ಇರ್ತೀರಾ ಹೊರಗಡೆ ಹೋಟೆಲ್ಗಳಲ್ಲೋ ಅಥವಾ ಬೈಟು ಕೆಫೆನೋ, ಈ ಥರ ಸಾಕಷ್ಟು ಕೆಫೆಗಳಿದೆ. ಜೊತೆಗೆ ಕಾಫಿ ಎಲ್ಲ ಕಡೆ ಇದೆ. ಈಗ ಕಾಫಿನ ದರವನ್ನು ಕೂಡ ಹೆಚ್ಚಳ ಮಾಡಬೇಕು ಅಂತ ಸರ್ಕಾರ ಡಿಸೈಡ್ ಮಾಡಿದೆ. ಟೀ ದರ ಈಗ ನೋಡ್ಬೋದು, ಒಂದು ಕಾಫಿ ಕುಡಿದ್ರೆ ಹತ್ತು ರೂಪಾಯಿ ಇದೆ, ಕೆಲವೊಂದು ಕಡೆ ಇಪ್ಪತ್ತು ರೂಪಾಯಿ ಇದೆ. ದೊಡ್ಡ ದೊಡ್ಡ ರೆಸಾರ್ಟ್ಗಳಿಗೆ ಹೋದ್ರೆ two hundred, three hundred, five hundred rupees ಥರನೂ ಇದೆ. ಬಟ್ ಈಗ ಹೋಟೆಲ್ಗಳಲ್ಲಿ ಯಾರೆಲ್ಲ ಕಾಫಿ ಕುಡಿತಾ ಇದ್ದೀರಾ ಅವರಿಗೆ ಕಾಫಿ ದರವನ್ನು ಕೂಡ ಹೆಚ್ಚಳವನ್ನು ಮಾಡ್ತಾ ಇದೆ. ಇದೇ ರೀತಿಯಾಗಿ ಬೇರೆ ಬೇರೆ ದಿನಸಿ ಸಾಮಾನುಗಳ ವಸ್ತುಗಳ ಬೆಲೆಯನ್ನು ಕೂಡ ಸರ್ಕಾರ ಹೆಚ್ಚಳವನ್ನು ಮಾಡ್ತಾ ಇದೆ. ಅದೊಂದು ಬೇಜಾರಿನ ಸಂಗತಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬೇಜಾರು ಜೊತೆಗೆ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಜೊತೆಗೆ ಈ ರೀತಿ ಖರ್ಚು ವೆಚ್ಚಗಳನ್ನ ಜಾಸ್ತಿ ಆದಾಗ ಸ್ಯಾಲ್ರಿ ಅದೇ ಪ ಮಟ್ಟ ಇರುತ್ತೆ, ಬಟ್ ಹೆಚ್ಚಳ ಆಗಿರೋದಿಲ್ಲ. ಅದು ಒಂದು ಕೂಡ ಬೇಜಾರು ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ವಿಷಯಕ್ಕೆ ಬರೋದಾದ್ರೆ ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ಯೋಜನೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಸಂಜೆಯಿಂದ ಖಾತೆಗಳಿಗೆ ಜಮಾ ಪ್ರಾರಂಭವಾಗ್ತಾ ಇದೆ. ನಾಲ್ಕು ಸಾವಿರ ಒಟ್ಟಿಗೆ ಜಮಾ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಈಗಾಗಲೇ ಮೂರು ತಿಂಗಳೇ ಆಗ್ತಾ ಬಂತು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ಇವತ್ತು ಬರುತ್ತೆ, ನಾಳೆ ಬರುತ್ತೆ, ನಾಡ್ದು ಬರುತ್ತೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಕಮೆಂಟ್ಗಳು ಬರ್ತಾ ಇದೆ. ಹಾಗೆ ಒಂದಿಷ್ಟು ಜನ ಬೈತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ, ಇನ್ನೂ ಹಣ ಬಂದಿಲ್ಲ, ಹಣ ನಿಜವಾಗ್ಲೂ ಬರತ್ತಾ ಇಲ್ವಾ ಅನ್ನೋದು ಒಂದಿಷ್ಟು ಜನರಿಗೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಕರೆಂಟ್ ಬಿಲ್ಗಳ ಈಗ ನೋಡ್ಬೋದು, ತುಂಬಾ ಜನಕ್ಕೆ ಝೀರೋ ಕರೆಂಟ್ ಬಿಲ್ ಇದೆ. ಆದ್ರೆ ಇನ್ನು ಕೆಲವರಿಗೆ ಝೀರೋ ಕರೆಂಟ್ ಬಿಲ್ ಇದ್ರೂ ಕೂಡ ಪೇ ಮಾಡ್ತಾ ಇದ್ದೀರಾ. ಬಟ್ ಕರೆಂಟ್ ದರವನ್ನು ಕೂಡ ಹೆಚ್ಚಳವನ್ನ ಮಾಡಿದೆ ರಾಜ್ಯ ಸರ್ಕಾರ. ಈಗ ಯಾರೆಲ್ಲ ಈಗ ನೋಡ್ಬೋದು, ಈಗ ನಾ ಪ್ರೆಸೆಂಟ್ ಆಗಿ ನಾವು ಹೇಳ್ಬೇಕು ಅಂದ್ರೆ ನಮ್ಗೆ ಝೀರೋ ಕರೆಂಟ್ ಇಲ್ಲ, ನಾವು ಪೇ ಮಾಡ್ತಾ ಇದೀವಿ. ಸೊ ಈಗ ಪ್ರತಿ ತಿಂಗಳು ಒಂದೂವರೆ ಸಾವಿರ ಬರ್ತಾ ಇರೋದು, ಇನ್ಮೇಲಿಂದ ಒಂದು ಟೂ ಹಂಡ್ರೆಡ್ ಅಥವಾ ಒನ್ ಹಂಡ್ರೆಡ್ ರುಪೀಸ್ ಜಾಸ್ತಿ ಆಗುತ್ತೆ. ಈ ತರ ಕರೆಂಟ್ ದರವನ್ನು ಕೂಡ ಹೆಚ್ಚಳವನ್ನ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಹೇಳಿ. ಯಾಕಂದ್ರೆ ತುಂಬಾ ಜನ ಹೇಳ್ತಾರೆ ಈ ತರ ಫ್ರೀ ಕೊಡೋದು ಸಾಕು, ಒಂದಕ್ಕೊಂದು ಡಬಲ್ ಚಾರ್ಜ್ ಮಾಡೋದು ಸಾಕು, ಸೊ ಈ ತರವನ್ನು ದಯವಿಟ್ಟು ಮಾಡಬೇಡಿ ಅಂತ ಹೇಳ್ತಾ ಇದ್ದೀರಾ. ಇದು ನನ್ನ ಪ್ರಕಾರನೂ ಕೂಡ ಕರೆಕ್ಟ್. ಯಾಕಂದ್ರೆ ಕೆಲವರಿಗೆ ಮಾತ್ರ ಝೀರೋ ಕರೆಂಟ್ ಬರುತ್ತೆ. ಫಸ್ಟ್ ಎಲ್ಲ ಝೀರೋ ಕರೆಂಟ್ ಬಂದ್ಬಿಟ್ಟು ಆಮೇಲೆ ಈಗೆಲ್ಲ ಚಾರ್ಜ್ ಬರ್ತಾ ಇರೋದು ಸಾಕಷ್ಟು ಜನರಿಗಿದೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ತಿಳಿಸ್ಕೊಡಿ. ಹಾಗೆ ರೇಷನ್ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಫಸ್ಟ್ ಎಲ್ಲ ಬಂತು, ಕೆಲವರಿಗೆಲ್ಲ ಈಗ ಬಂದೇ ಇಲ್ಲ. ಅದು ಕೂಡ ಒಂದು ಬೇಜಾರಿನ ಸಂಗತಿ. ಈ ತರ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಕರೆಂಟ್ ಬಿಲ್ಲಿನ ದರವೂ ಕೂಡ ಹೆಚ್ಚಳ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೆ ವಾಟರ್, ಯಾರೆಲ್ಲ ನೀರ್ ನಿಮ್ಗೆ ಗೊತ್ತು ಕಾವೇರಿ ವಾಟರ್ ನೀರ್ ತಗೊಂತಾ ಇದ್ದೀರಾ ಅವರಿಗೂ ಕೂಡ ವಾಟರ್ ಏನು ಕರೆಂಟ್ ನೀರಿನ ದರವನ್ನು ಕೂಡ ಹೆಚ್ಚಳವನ್ನ ಮಾಡಿದೆ ಸರ್ಕಾರ. ಈ ರೀತಿ ಒಂದೊಂದೇ ಬೆಲೆ ಏರಿಕೆಯನ್ನ ಜಾಸ್ತಿ ಮಾಡ್ತಾ ಇದೆ ಬಿಟ್ರೆ ಬೇರೆ ಬೇರೆ ರೀತಿ ಏನು ಸೌಕರ್ಯ ಸಿಗ್ತಾ ಇಲ್ಲ ಅನ್ನೋದು ಸಾಕಷ್ಟು ಜನರ ಕಂಪ್ಲೇಂಟು. ನೀವು ಫ್ರೀ ಮಾಡೋಕ್ಕೋಸ್ಕರ ನಮ್ಮ ಮೇಲೆ ಇದರ ಹೊರೆಯನ್ನ ಹೇರ್ತಾ ಇದ್ದೀರಾ, ಹೆಚ್ಚಳವನ್ನ ಯಾಕೆ ಮಾಡ್ತಾ ಇದ್ದೀರಾ? ಅದ್ರ ಬದಲು ಈ ಉಚಿತ ಬಸ್ಸು, ಉಚಿತ ಕರೆಂಟ್ ಬಿಲ್ ಇದನ್ನೆಲ್ಲ ಸ್ಟಾಪ್ ಮಾಡ್ಬಿಟ್ಟು ಹೆಚ್ಚಳವನ್ನ ಕೊಡಬೇಡಿ, ನಮಗೆ ಕಷ್ಟ ಆಗ್ತಿದೆ ಮೆಟ್ರೋ ಪ್ರಯಾಣಿಕರಾಗ್ಲಿ ಅಥವಾ ಕರೆಂಟ್ ಬಿಲ್ ಕಟ್ಟೋ ಪ್ರತಿಯೊಬ್ರು ಕೂಡ ಇದ್ರ ಬಗ್ಗೆ ಕಂಪ್ಲೇಂಟ್ ಅನ್ನ ಮಾಡ್ತಾ ಇದ್ದಾರೆ. ಹೌದು, ಯಾಕಂದ್ರೆ ಫ್ರೀ ಕೊಡ್ತಾ ಇದ್ದೀರಾ, ಬಟ್ ಬೇರೆ ದರಗಳನ್ನ ಹೆಚ್ಚಳವನ್ನ ಮಾಡಬೇಡಿ ಅನ್ನೋದು ಎಲ್ಲ ಅಭಿಪ್ರಾಯಗಳು ಅಷ್ಟೇ. ಸೊ ಪರ್ಸ್ನಲಿ ನನ್ನ ಅಭಿಪ್ರಾಯ ಕೂಡ ಅಷ್ಟೇ. ಗೃಹಲಕ್ಷ್ಮಿ ಯೋಜನೆ ಹಣ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣವನ್ನ ಒಟ್ಟಿಗೆ ನಾಲ್ಕು ಸಾವಿರ ಹಣವನ್ನ ಹಾಕ್ಬೇಕು ಅಂತ ಸರ್ಕಾರ ಡಿಸೈಡ್ ಮಾಡಿದೆ. ಸಂಜೆಯಿಂದಾನೇ ಖಾತೆಗಳಿಗೆ ಜಮಾ ಆಗತ್ತೆ. ಸೊ ಇಲ್ಲಿ ಪ್ರತಿಯೊಂದು ಜಿಲ್ಲೆಗಳು ಯಾವ್ಯಾವ ಜಿಲ್ಲೆ ಇದೆ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆಗಳಿಗೂ ಖಾತೆಗಳಿಗೆ ಒಟ್ಟಿಗೆ ಜಮಾ ಆಗತ್ತೆ ಅಂತಾನೆ ಹೇಳ್ಬೋದು. ಯಾರಿಗೆಲ್ಲ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಸೊ ನಿಮ್ಮೆಲ್ಲರ ಪ್ರತಿಯೊಂದು ದಾಖಲಾತಿಗಳು ಸರಿ ಇದ್ದು ಇಷ್ಟು ದಿನದಿಂದ ನೀವು ಹಣವನ್ನು ಪಡ್ಕೊತಿದ್ರೆ ಪ್ರತಿ ತಿಂಗಳು ನಿಮಗೆ ಹಣ ಬರೋದು ಹಂಡ್ರೆಡ್ ಪರ್ಸೆಂಟ್ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯಾಗಿ ಯೋಚನೆ ಮಾಡೋದು ಬೇಡ, ಅಥವಾ ನೀವು ಇಷ್ಟು ಹಣ ಬರುತ್ತೆ ಅಂತ ತಲೆ ಕೆಡಿಸ್ಕೊಳ್ಳೋವಂಥದ್ದು ಬೇಡ. ಯಾಕಂದರೆ ಹಣ ಡೆಫಿನೆಟ್ಲಿ ಆಗಿ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ ಅಂತಲೇ ಹೇಳ್ಬೋದು. ಹಾಗೆ ಯಾವ ಯಾವ ಜಿಲ್ಲೆಗಳಿಗೆ ಮೊದಲು ಜಮಾ ಆಗತ್ತೆ ಅನ್ನೋದು ಕೆಲವೊಂದಿಷ್ಟು ಜ ಡೌಟು ಇಲ್ಲ. ಕರ್ನಾಟಕದಲ್ಲಿರುವಂಥ ಪ್ರತಿಯೊಂದು ಜಿಲ್ಲೆಗಳಿಗೂ ಜಮಾ ಆಗುತ್ತೆ. ಇಲ್ಲಿ ಈ ಜಿಲ್ಲೆ ಜನರಿಗೆ ಫಸ್ಟ್ ಬರುತ್ತೆ, ಈ ಜಿಲ್ಲೆ ಜನರಿಗೆ ಫಸ್ಟ್ ಬರುತ್ತೆ ಅಂತ ಇಲ್ಲ. ಫಸ್ಟ್ ಅನ್ನಭಾಗ್ಯ ಯೋಜನೆ ಹಣವನ್ನು ಅದೇ ರೀತಿಯಾಗಿ ಜಮಾ ಮಾಡಿದ್ರು, ಬಟ್ ಈಗ ಆ ರೀತಿಯಾಗಿಲ್ಲ. ಬಟ್ ಒಟ್ಟಿಗೆ ಆಗಿ ಹಣ ಜಮಾ ಮಾಡ್ತಾರೆ. ಬಟ್ ಡಿಲೇ ಆಗಿರೋದಕ್ಕೆ ಸಾಕಷ್ಟು ಜನರಿಗೆ ಬೇಜಾರಿದೆ. ಕೆಲವ್ರು ಕಮೆಂಟ್ ಮಾಡ್ತೀರಾ, ಇವತ್ತು ಬಂದಿಲ್ಲ ಅಂದರೆ ಏನು ಮಾಡಬೇಕು, ನಾಳೆ ಬಂದಿಲ್ಲ ಅಂದರೆ ನಿಮ್ಗೆ ಏನು ಮಾಡಬೇಕು. ಯಾರಿಗೂ ಏನು ಮಾಡೋಕೆ ಹೋಗ್ಬೇಡಿ. ಹಣ ಬಂದರೆ ನೀವೇ ಯೂಸ್ ಮಾಡ್ಕೊತೀರಾ. ಹಣ ಇವತ್ತೆಲ್ಲ ನಾಳೆ ಬಂದರೆ ನನಗೇನು ಅಮೌಂಟ್ ನನ್ನ ಅಕೌಂಟ್ ನಂಬರ್ ಕೊಟ್ಟು ನನಗೇನು ಸೆಂಡ್ ಮಾಡ್ತೀರಾ? ಇಲ್ಲ ತಾನೇ. ಸುಮ್ಮನೆ ನೆಗೆಟಿವ್ ಕಮೆಂಟ್ ಮಾಡೋಕ್ಕೆ ಬರುತ್ತೆ ಅಂತ ಒಂದಿಷ್ಟು ಕಮೆಂಟ್ ಮಾಡೋದು, ಸುಮ್ಮನೆ ಬಾಯಿಗೆ ಬರುತ್ತೆ ಅಂತ ಮಾತಾಡೋದು. ಈಗ ನನಗೇನು ಕಮೆಂಟ್ ಮಾಡ್ತೀರಾ ಅದನ್ನು ನಿಮ್ಮ ಅಕ್ಕ ತಂಗಿಯವರು, ನಿಮ್ಮ ಅಪ್ಪ ಅಮ್ಮಂಗೋ ಅಥವಾ ನಿಮ್ಮ ಅಮ್ಮಂಗೋ ಬೈರಿ. ಅದನ್ನು ಬಿಟ್ಟು ಬೇರೆಯವ್ರ ಮನೆ ಹೆಣ್ಮಕ್ಳು ಸುಮ್ಮನೆ ಕಮೆಂಟ್ ವೀಡಿಯೋ ಮಾಡಿದ್ದಾರೆ ಅಂತ ಹೇಳೋದು, ಅವ್ರಿಗೊಂದಿಷ್ಟು ಬೈಯೋದು, ಈ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಎಂತೆಂಥ ವೀಡಿಯೋ ಮಾಡೋರೇ ಇದ್ದಾರೆ. ಇಲ್ಲಿ ನಾವು ಒಳ್ಳೆ ಇನ್ಫಾರ್ಮೇಷನ್ ಕೊಡೋರಿಗೆ ಏನೇನೋ ಕಮೆಂಟ್ ಮಾಡೋದು, ಈ ಬುದ್ಧಿಯನ್ನು ಫಸ್ಟು ಬಿಟ್ಬಿಡಿ. ಇಲ್ಲಿ ಕಮೆಂಟ್ ಮಾಡೋರು ಎಲ್ಲರೂ ಈ ಥರ ಕಮೆಂಟ್ ಮಾಡಲ್ಲ. ಯಾರೋ ಒಂದು ಮೂರು ಜನ ಇದ್ದಾರೆ, ಅವರೇ ಕಮೆಂಟ್ ಮಾಡೋದು. ಪುರ್ಸೊತ್ತು ತಗೊಂಡು ಟೈಮ್ ಕೊಟ್ಟು ಕಮೆಂಟ್ ಮಾಡ್ತಾರಲ್ಲ, ಅದಕ್ಕೆ ಕೊಡಬೇಕು ಅವರಿಗೆ ಟೈಮು. ಹಾಗೆ ನಾನು ಆ ಕಮೆಂಟ್ ಮಾಡಿ ಓದ್ಬಿಟ್ಟು ಸುಮ್ಮನೆ ಇರಲ್ಲ, ಅವರಿಗೂ ರಿಪ್ಲೈ ಮಾಡೇ ಮಾಡ್ತೀನಿ. ಅವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ. ಸೊ ನಿಮ್ಗೆ ನೋಡೋಕೆ ಇಷ್ಟ ಇಲ್ಲ ಅಂದರೆ ಬಿಟ್ಬಿಡು ಗುರು, ಯಾಕೆ ನೀನು ವೀಡಿಯೋ ನೋಡ್ತೀಯಾ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಕ್ಕೆ? ಸುಮ್ಮನೆ ಕಮೆಂಟ್ ಮಾಡೋಕ್ಕೆ ಓಪನ್ ಇದೆ, ನಾನೊಂದು ಕಮೆಂಟ್ ಮಾಡಿಬಿಡೋಣ, ನನಗೊಂದು ಫ್ರೀ ಕಮೆಂಟು, ಹೇಗೂ ಚಾರ್ಜಸ್ ಇಲ್ಲಲ್ಲ ಕಮೆಂಟ್ ಮಾಡೋಕ್ಕೆ ಅಂತ ಕಮೆಂಟ್ ಮಾಡಿಬಿಡೋದು. ಈ ಬುದ್ಧಿಯನ್ನು ಫಸ್ಟ್ ಬಿಟ್ಟು, ಆದರೆ ಒಳ್ಳೇದನ್ನು ಬಯಸು, ಇಲ್ಲಾಂದರೆ ಯಾರಿಗೂ ಕೆಟ್ಟದನ್ನು ಬಯಸಕ್ಕೆ ಹೋಗಬೇಡಿ. ಸೊ ಇಲ್ಲಿಗೆ ಯಾರು ಆ ಥರ ಕಮೆಂಟ್ ಮಾಡ್ತಾರೆ ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಅವಶ್ಯಕತೆ ಇಲ್ಲದೆ ಇರ್ಬೋದು. ತುಂಬ ಜನ ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ತುಂಬಾ ವೆರಿ ಇಂಪಾರ್ಟೆಂಟ್. ಸೊ ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ವಿಡಿಯೋ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಉಪಯೋಗ ಆಗ್ತಿದೆ ಅಂದರೆ ಎಸ್ ಅಂತ ಕಮೆಂಟ್ ಮಾಡಿ. ಯಾಕಂದರೆ ಇಂಥ ಜನರಿಗೆ ಬುದ್ಧಿ ಬರಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.